ಮಾತಾಡಿದ್ರ ಸರ್ ಶೈಲಶ್ರೀ ಮೇಡಮ್ ಜೊತೆ ಏನಾದರೂ ಮಾತಾಡಿದ್ರ ನೀವು?
ಇಲ್ಲ, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಹೋಗೋಣ ಅಂತ ಹೇಳಿದ್ದಾರೆ. ನಮ್ಮ ಗಿರಿಜಮ್ಮ ಹೇಳಿದ್ದಾರೆ ಹೋಗೋಣ ಅಂತೇಳಿ. ಸೊ ಸಾಧ್ಯ ಆದರೆ ಅವರು ಸಂದರ್ಶನಕ್ಕೇನು ಒಪ್ಕೊಳ್ಳೋ, ಸಂದರ್ಶನ ಅಂದರೆ ಮಾತಾಡೋದು ಅಷ್ಟೇ. ಅಂದರೆ ಈ ಕ್ಯಾಮರಾ ಹಿಡಿದು ಅದೆಲ್ಲ ಒಪ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಅಂದರೆ ಆಶ್ರಮದಲ್ಲಿ ಅವರು ಒಪ್ಕೊಳ್ಳಲ್ಲ ಅಂತ ಸ್ವಾಭಿಮಾನಿ. ಅಲ್ಲಿ ಏನು ಅವ್ರು ಮಾತಾಡ್ತಾರೋ ಅದು ನನಗೆ ಸಿಕ್ಕಿದ ವಿಷಯ ಆಗಿರ್ತದೆ ಅಷ್ಟೆ.
ಸರ್, ಅದೇ ಅವರು ಪತಿ ಸುದರ್ಶನ್ ಅವ್ರು ತೀರ್ಕೊಂಡಾದ್ಮೇಲೆ ಅವರು ಒಬ್ಬಂಟಿಯಾಗಿ ಜೀವನ ನಡೆಸಿದ್ರು, ಮತ್ತು ಕ್ಯಾನ್ಸರ್ ಚಿಕಿತ್ಸೆಯಿಂದ ಚೇತರಿಸ್ಕೊಂಡಿದ್ದಾರೆ. ಈಗ ಒಂದಾದ್ಮೇಲೆ ಒಂದು ಪೆಟ್ಟು ಅವರಿಗೆ, ಈಗ ಒಬ್ಬಂಟಿಯಾಗಿದ್ದಾರೆ, ಏಜ್ ಆಗಿದೆ, ಅವರು ರೆಡಿ ಒಬ್ಬರೇ ಇರೋದಕ್ಕೆ. ಆದರೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋ ಶಕ್ತಿ ಅವರಲ್ಲಿಲ್ಲ. ಮತ್ತು ಸಾಕಷ್ಟು ಜನ ಸ್ಟೂಡೆಂಟ್ಸ್ಗಳಿಗೂ ಪಾಪ ಅಲ್ಲಿ ಸಂಗೀತ ವಿದ್ಯೆ ಹೇಳ್ಕೊಂಡು ಜೀವನ ನಡೆಸಿದ್ರು. ಸೊ ಆವಾಗಲೂ ನಿಂತಿದ್ದು ಕೂಡ ಗಿರಿಜಮ್ಮ ಅವ್ರ ಜೊತೆ. ಸೊ ಈ ಥರ ಹಿರಿಯ ಕಲಾವಿದರೇ ಅವರು ಹಿರಿಯ ಕಲಾವಿದರಿಗೆ ಒಂದು ಸಾಥ್ ನೀಡ್ತಿರುವಂಥದ್ದು ಸರ್. ಈಗ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ನಿಜಕ್ಕೂ ಒಂದು ಒಳ್ಳೆಯ ಬೆಳವಣಿಗೆ, ಈಗಿಂದಲ್ಲ ಯಾವತ್ತಿಂದಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ ಗಿರಿಜಮ್ಮ. ಈವನ್ ಜಯಂತಿಯಮ್ಮನೂ ಅಷ್ಟೇ. ಆ ಕಾಲದಲ್ಲಿ ರಾಜಕುಮಾರಿ ಅಂತ ಒಬ್ಬರು ನಟಿ ಇದ್ದರು. ಇವರೇ ಒಂದು 2-3 ಜನ ಗ್ರೂಪ್ ಮಾಡಿಕೊಂಡು ಅಲ್ಲಿ ಅವರನ್ನು ಭೇಟಿಯಾಗಲಿಕ್ಕೆ ಹೋದಿದ್ರು. ಅದು ಮುರಿದು ಬೀಳುವಂಥ ಮನೆ, ಯಾವುದು ತುಂಬ ದೂರ ಮನೆ. ಅದನ್ನೆಲ್ಲ ಮನೆಗೆಲ್ಲ ನಾನು ಹೋಗಿದ್ದೇನೆ, ಅವರ ಬಗ್ಗೆ ಬರೆದಿದ್ದೀನಿ ಇದೆಲ್ಲ, ರಾಜಕುಮಾರಿ ಅಂತೇಳಿ. ಅಲ್ಲಿ ಆ ಥರ ಹೋಗಿದವರು ಇದ್ದಾರೆ, ಹೋದವರು ಇದ್ದಾರೆ. ಮತ್ತು ಇನ್ನೊಂದು ಇದೇನೆಂದರೆ, ನನಗೆ ವೈಯಕ್ತಿಕವಾಗಿ ಒಂದು ಐಡಿಯಾ ಆಯಿತು. ಅಂದರೆ ಬರೀ ದುಡ್ಡಿಗಾಗಿ ಮಾತ್ರ ಅಲ್ಲ, ಅವರು ಜನಸಂಪರ್ಕದಿಂದ ದೂರ ಇರ್ತಾರೆ. ಒಂದು ಕಾಲದಲ್ಲಿ ಜನರ ಜೊತೆನೇ ಬೆರೆತವರು, ಬೆಳೆದವರು, ಜನಸಂಪರ್ಕ ದೂರ ಇರ್ತಾರೆ. ನಮ್ಮನ್ನು ನೋಡಿಕೊಂಡು ಯಾರು ಬರ್ತಾರೆ ಅಂತೇಳಿ ಅವ್ರಿಗೊಂದು ಭಾವನೆ ಇರ್ತದೆ. ಸೊ ಅದಕ್ಕೆ ಬೇಕಾಗಿ ನಾನೊಂದು ಐಡಿಯಾ ಮಾಡಿದ್ದೆ. ಅದು ಐಡಿಯಾನ ನಾನು ಸಾಧು ಕೋಕಿಲ ಹತ್ರ ಹೇಳಿದ್ದೆ. ಸಾಧು ಕೋಕಿಲ ಐಡಿಯಾ ಏನಂದರೆ, ಅವರ ಮನೆಗೆ ಹೋಗೋದು, ತಿಂಗಳಲ್ಲಿ ಒಬ್ಬ ಅಸಹಾಯಕ ಕಲಾವಿದರ ಮನೆಗೆ ಹೋಗೋದು. ನಮಗೆ ಏನು ಗೊತ್ತಿದೆಯೋ ಎಂಟರ್ಟೈನ್ಮೆಂಟ್ ಅವರಿಗೆ. ಸಾಧು ಕೋಕಿಲ ಮಾತಾಡೋದಾಗಲಿ, ಅವ್ರ ಹತ್ರ ಇದು ಮಾಡೋದಾಗಲಿ, ಏನೋ ಸ್ಕಿಟ್ ಅದು ಇದೆಲ್ಲ ನಾವು ಮಾತಾಡೋದು, ಹೇಗಿದ್ದೀರಿ ಸರ್ ಇತ್ಯಾದಿ ಇತ್ಯಾದಿ ಕೇಳ್ತಾ ಹೋಗೋದು. ಸೊ ಆ ಮಧ್ಯಾಹ್ನದವರೆಗೆ ಮಾತಾಡಿ ಬರುವಾಗ ನಮ್ಮ ಕೈಯಲ್ಲಿ ಎಷ್ಟಿದೆಯೋ ಅಷ್ಟನ್ನು ಅವ್ರಿಗೆ ಕೊಟ್ಟು ಬರೋದಂತ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೆ. ಸೊ ಈಗ ತುಂಬ ಬ್ಯುಸಿಯಾಗಿದ್ದಾರೆ ಯಾರು ಸಾಧು ಕೋಕಿಲ ಅವರು, ಅದು ಈಗ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ನನಗೆ ಇನ್ನೊಬ್ಬರು ಸಿಕ್ಕಿದ್ದು ಯಾರು ಅಂದರೆ ಮಿಮಿಕ್ರಿ ಗೋಪಿ. ಮೊನ್ನೆ ಒಂದು ಸಂದರ್ಶನದಲ್ಲಿ ಮಾಡ್ತಾ ಈ ವಿಷಯನ ಹೇಳಿದೆ ಅವ್ರ ಹತ್ರ. ಸರ್ ನಾನಿದ್ದೀನಿ ಸರ್, ಬರ್ತೇನೆ, ಹೋಗೋಣ, ಒಟ್ಟಿಗೆ ಹೋಗೋಣ, ತಿಂಗಳಿಗೆ ಒಂದು ದಿವಸ ನಿಮಗೆ ಬಿಡು ಮಾಡಿ ಕೊಡ್ತೀನಿ ಅಂತೇಳಿ. ಆಯಿತು ಅಂತ ಹೇಳಿದ್ದೇನೆ. ಅದು ನಡೀತದೇನೋ. ಅದು ದುಡ್ಡು ಕೊಡೋಕ್ಕಿಂತ ಹೆಚ್ಚಾಗಿ ಇವರು ನಮ್ಮನ್ನು ಗಮನಿಸಿದ್ದಾರೆ ಅಂತ, ಇಂಡಸ್ಟ್ರಿ ನಮ್ಮನ್ನು ಮರೆತಿಲ್ಲ, ಇವರು ನಮ್ಮನ್ನು ಗಮನಿಸಿದ್ದಾರೆ ಅಂತೇಳಿ ಹೇಳೋ ಒಂದು ತೃಪ್ತಿ ಅವರಿಗಿರ್ತದೆ. ಜೊತೆಗೆ ಒಂದಷ್ಟು ಅಮೌಂಟು, ಒಂದು 25,000 30,000 ಅವರಿಗೆ ಕೊಡುವಂಥದ್ದು ಇದೆಯಲ್ಲ, ಅದು ಐಡಿಯಾ ಇದೆ ಈಗ ನಂದು ವೈಯಕ್ತಿಕವಾಗಿ ನನ್ನದು.
ಸರ್, ಫೈನಲಿ ನೀವು ಕಂಡಂಥ Darshan ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ ಅಂತ?
ಒಂದು ಅಚಾನಕವಾದಂತಹ ಒಂದು ಘಟನೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಅವರು ಜೈಲಿಗೆ ಹೋದಾಗಲೇ ನಾನು ಈ ಬಗ್ಗೆ ಮಾತಾಡಿದ್ದೆ. ಬಟ್ ನಾನು ಜೈಲಿಗೆ ಹೋಗುವ ಬಗ್ಗೆ, ಅಲ್ಲಿ ತೀರ್ಪಿನ ಬಗ್ಗೆ, ಅದರ ಬಗ್ಗೆ ನಾನು ಏನು ಮಾತಾಡಲಿಕ್ಕೆ ರೆಡಿ ಇಲ್ಲ. ಅದು ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕಾಗುತ್ತೆ, ಅನಿವಾರ್ಯ. ಅದು ಅವರು ಅಂತಲ್ಲ, ನಾನಾದರೂ ಅಷ್ಟೇ, ಯಾರೇ ಆದರೂ ಅಷ್ಟೇ. ತೀರ್ಪೇನು ಬರುತ್ತೋ ಅದು ಅದಕ್ಕೆ ಬದ್ಧ. ಆದರೆ ನಾನು ಕಂಡ Darshan ಇದ್ದಾರಲ್ಲ, ಅಪ್ಪಟ ಬಂಗಾರ, ಅದರಲ್ಲಿ ಅನುಮಾನನೇ ಇಲ್ಲ. ನಾನು ಇಂಥ ಒಂದು ಇನ್ಸಿಡೆಂಟ್ ನಡೀತು ಅಂತ ಹೇಳಿದಾಗ, ಛೇ ಸಾಧ್ಯನೇ ಇಲ್ಲ, Darshan ಈ ಥರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾನು ನೋಡಿದ ದರ್ಶನೇ ಬೇರೆ, ಇದು ಯಾಕೆ ಹೀಗಾಯಿತು ಅಂತೇಳಿ ಯೋಚನೆ ಮಾಡಿದವನು ನಾನು. ಇದು ಇಂಥ ಸ್ಥಿತಿಯಲ್ಲಿ ಈ ಥರ ನಾನು ಮಾತಾಡಬೇಕಾದ ಪರಿಸ್ಥಿತಿ ಬರ್ತದೆ ಅಂತ ನನಗೆ ಗೊತ್ತಾಗಿಲ್ಲ. ಒಂದು ಸಲ ಭೇಟಿ ಆಗಬೇಕು ಅಂತ ಒಂದು ಆಸೆ ಇದೆ. ಬಳ್ಳಾರಿಗೆ ಹೋಗೋಣ ಅಂತ ಇದ್ವಿ, ಎಲ್ಲ ವ್ಯವಸ್ಥೆ ಆಗಿತ್ತು, ಪಾಸು ನಮ್ಮನ್ನು ಇದೆಲ್ಲ. ಅಷ್ಟರಲ್ಲಿ ರಿಲೀಸ್ ಆಗಿ ಬಂದುಬಿಟ್ರು. ಈಗ ಮನೆಗೆ ನೋಡಬೇಕು, ಯೋಗ ಇದೆಯೋ, ಭೇಟಿಯಾಗುವ ಸಂದರ್ಭ ಇದೆಯೋ ಅಂತ. ಸಂದರ್ಭ ಇದ್ದರೆ ಒಂದು ಸಲ ಮಾತಾಡಿ ಬರಬೇಕು ಅಂತ. ಯಾಕಂದರೆ ಯಾರಿಗೂ ಕಾಲ್ ಶೀಟ್ ಕೊಡ್ತಿಲ್ಲದಿರುವಂಥ ಸಂದರ್ಭದಲ್ಲಿ ಪೊರ್ಕಿ ಸಿನಿಮಾಕ್ಕೆ ನನಗೆ ಕೊಟ್ಟಿದ್ದಾರೆ, ನನ್ನ ಹೆಸರಿಗಾಗಿ. Ganeshkasargod ಬಂದಿದ್ದಾರೆ, ಅವರನ್ನು ಹಾಗೆ ಕಳಿಸ್ಲಿಕ್ಕೆ ಆಗಲ್ಲ ಅಂಥೇಳಿ ಅದಕ್ಕೆ ಕೊಟ್ಟು ಎರಡೇ ಎರಡು ತಿಂಗಳಲ್ಲಿ ಆ ಸಿನಿಮಾನ ಪೂರ್ತಿ ಮಾಡಿಕೊಟ್ಟಿದ್ದಾರೆ. ಎರಡೇ ತಿಂಗಳಲ್ಲಿ, ಅದರ ಇಡೀ ಲೈಫಲ್ಲಿ 2 ತಿಂಗಳಲ್ಲಿ ಒಂದು ಸಿನಿಮಾ ಪೂರ್ತಿ ಮಾಡಿಕೊಟ್ಟಿದ್ದಿಲ್ಲ. ಸೊ ಅಂಥ Darshan, ನಾನು ಕಂಡ Darshan ಅವರು, ಅದ್ರ ಬಗ್ಗೆ ಮಾತ್ರ ನಾನು ಹೇಳ್ಬೋದು. ಇನ್ನು Darshan ಬಗ್ಗೆ ಹೇಳಲಿಕ್ಕೆ ಇಂಥ ಘಟನೆಗಳು ತುಂಬ ಇದೆ, ತುಂಬ ಇದೆ. ಅದು ಪ್ರತ್ಯೇಕವಾಗಿ ಒಂದು ಪುಸ್ತಕನೇ ಬರೆದಿದ್ದೇನೆ ಆಗ. ಆಮೇಲೆ ಅವರು ಆ ಜೈಲಿನಲ್ಲಿ ಅನುಭವಿಸಿದ ಯಾತನೆ, ಈಗಿಂದಲ್ಲ, ಹಳೆ ಜೈಲು ಇದ್ರದ್ದು ಯಾತನೆ ಬಗ್ಗೆ ಕೂಡ ನಾನು ಬರೆದಿದ್ದೇನೆ. ಸೊ ಆದ್ದರಿಂದ ನನ್ನ ದೃಷ್ಟಿಯಲ್ಲಿ Darshan ಒಂದು ಜಾಗ ಇದೆ, ನನ್ನ ಹೃದಯದಲ್ಲೂ ಜಾಗ ಇದೆ. ಅದನ್ನು ಮೀರಿ ಏನಾದರೂ ಘಟನೆಗಳು ನಡೆದಿದ್ದರೆ ಅದು ತೀರಾ ವೈಯಕ್ತಿಕವಾದ್ದು Darshan ಅವರದ್ದು ಅಂತ ಹೇಳಿ ನಾನು ಅಷ್ಟೇ ಹೇಳಬಲ್ಲೆ, ಅದಕ್ಕಿಂತ ಹೆಚ್ಚು ಏನು ಹೇಳಲಿಕ್ಕಾಗಿಲ್ಲ. ನನ್ನ ದೃಷ್ಟಿಯಲ್ಲಿ Darshan ಅಪ್ಪಟ ಬಂಗಾರ.
Thank you sir, thank you so much.
Thank you, thank you.
So ನೋಡಿದ್ರಲ್ಲ, ಇದಿಷ್ಟು ಹಿರಿಯ ಪತ್ರಕರ್ತರಾದ Ganeshkasargod ಅವರ ಮಾತು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.